ಸರ್, ನನ್ನ ಹೆಸರು ಸೋಮಶೇಖರ್ ಅಂತ. ಈಗ ಲಾಸ್ಟ್ ಒಂದು 5 ವರ್ಷದಿಂದ ಇಲ್ಲಿ ಬಸವನಪುರದ ವಿಜಯನಗರ ಪೋಸ್ಟ್ ಸ್ಟೇಜಲ್ಲಿ ಮೆಡಿಕಲ್ ಸ್ಟೋರ್ ಹಾಕೊಂಡಿದ್ದೀನಿ. ಅದು ರಾತ್ರಿ ನಾನು ನೈಟ್ ಕ್ಲೋಸ್ ಮಾಡೋದು 10 ಗಂಟೆಗೆ. 10 ಗಂಟೆಯಿಂದ ಏನು ಇದು ಇಲ್ಲಿ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಬೇವಿನ ಮರ ಹತ್ರ ನಾನು ಈ ಕಡೆಯಿಂದ ಹೋದೆ, ಆ ಕಡೆಯಿಂದ ಅವನು ಬೇಕ್ರಿ, ಹೊಸ ಬೇಕ್ರಿ ಕಡೆಯಿಂದ ಅವನು ಗಾಡೀಲಿ ಬಂದ, ಸ್ಪ್ಲೆಂಡರ್ ಗಾಡಿ. ಹಿಂದೆ ಮುಂದೆ ಎರಡು ಕಡೆನೂ ಇದು ನಂಬರ್ ಪ್ಲೇಟ್ ಎರಡೂ ಇರಲಿಲ್ಲ. ಹೊಸ ಗಾಡಿ, ಬಟ್ ಪ್ಲೇಟ್ ಇದಿರಲಿಲ್ಲ. ಅಲ್ಲಿ ನನ್ನ ಫಾಲೋ ಮಾಡ್ಕೊಂಡು, ನಾನು ಹಿಂದೆಗಡೆ ಫಾಲೋ ಮಾಡ್ಕೊ ಬಂದ. ಸ್ವಲ್ಪ ದೂರ ಹೋದ ತಕ್ಷಣ ಅಲ್ಲಿ ಹೊಸ ಮನೆ ಎರಡು ಕನ್ಸ್ಟ್ರಕ್ಷನ್ ಆಗ್ತೈತೆ. ಅಲ್ಲಿ ಆ ಮುಂದೆಗಡೆ ಬಂದು ನನ್ನ ಓವರ್ಟೇಕ್ ಮಾಡಿಕೊಂಡು ನನ್ನ ಮುಂದೆಗಡೆ ಇದನ್ನು ಗಾಡಿ ಹಾಕ್ದ. ಹಾಕ್ಬಿಟ್ಟು ನನ್ನ ಕತ್ತಿಗೆ, ನಾನು ನಿಲ್ಲಿಸ್ದೆ, ಯಾರೋ ಇಲ್ಲಿಯವರು ಅಂತ ಅಂದ್ಬಿಟ್ಟು ಗಾಡಿ ಸ್ಟಾಪ್ ಮಾಡಿದೆ. ಬಂದು ಸ್ಟ್ಯಾಂಡ್ ಹಾಕ್ಬಿಟ್ಟು ಬಂದುಬಿಟ್ಟು ನನ್ನ ಕತ್ತಿಗೆ ಚಾಕು ಹಿಡ್ಕೊಂಡು ನನ್ನ ಚೈನು, ಒಂದು 16 ಗ್ರಾಮ್ ಚೈನ್ ಇತ್ತು, ಮತ್ತು 3,000 ರೂಪಾಯಿ ಕ್ಯಾಶು ಕಿತ್ಕೊಂಡು, ಪೊಲೀಸ್ಗೆ ಏನಾರು ಹೇಳಿದ್ರೆ ಚುಚ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಎದುರಿಸ್ಬಿಟ್ಟು ಇದು ಹೊರ್ಟೋದ ಸರ್. ಸೇಮ್ ನಾನು ಫಾಲೋ ಮಾಡಿದೆ, ಬಟ್ ರೈಟ್ ಸೈಡ್ ಆ ಕಡೆಗೆ, ಆ ಕಡೆ ಹೋದ ಸರ್ ಅವನು.
ರೈಟ್ ಸೈಡ್ ಅಂದರೆ ಯಾವ ಕಡೆ?
ರೈಟ್ ಸೈಡ್ ಇದು ಬೇಕ್ರಿ, ಹೊಸ ಬೇಕ್ರಿ ಇದೆಯಲ್ಲ ಸರ್.
ಮಲ್ಟಿಕ್ಯಾತ್ನಳ್ಳಿ.
ಮಟ್ಟಿಕೆತ್ನಳ್ಳಿ ಆ ಕಡೆ ರೋಡ್ಗೆ ಹೊರ್ಟೋದ ಸರ್. ಅಲ್ಲಿ ಆ್ಯಕ್ಚುಲಿ ಎರಡು ಮೂರು ಕಡೆ ಇದಿದೆ, CC ಕ್ಯಾಮ್ರಾಗಳಿದೆ. ಅಲ್ಲಿ ಓಪನ್ ಮಾಡಿ ನೋಡಿದ್ರೆ ಸಿಗಾಕೋತಾನೆ.
ಓಕೆ ಸರ್, ಇದು ಸ್ಟೇಷನ್ ಕಂಪ್ಲೇಂಟ್ ಏನಾದ್ರು ಕೊಟ್ಟರಾ?
ಇಲ್ಲ ಸರ್, ರಾತ್ರಿ ಆ್ಯಕ್ಚುಲಿ ಫೋನ್ ಮಾಡಿದ್ವಿ. ಇವರು ನಮ್ಮ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಸರ್ ಮತ್ತು 112 ಇನ್ಸ್ಪೆಕ್ಟರ್ ಎಲ್ಲ ಬಂದಿದ್ದರು. ರಾತ್ರಿ 3 ಗಂಟೆವರೆಗೂ ಬಂದು ಎಲ್ಲ ಫೋಟೋ ತಗೊಂಡೆಲ್ಲ ಹೋಗಿದ್ದಾರೆ. ಆಮೇಲೆ ಬೆಳಿಗ್ಗೆ ಬಂದು 10 ಗಂಟೆಗೆ ಬಂದು ಕಂಪ್ಲೇಂಟ್ ಮಾಡಿ ಫರ್ದರ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳೋಗಿದ್ದಾರೆ ಸರ್.
ನಿಮ್ಮ ಆತನ ಬಗ್ಗೆ ಏನಾದ್ರು ಒಂದು ಸ್ವಲ್ಪ ಇದು ಅವರ ದೈಹಿಕ ಚಹರೆಗಳ ಬಗ್ಗೆ ಏನಾದ್ರು ಮಾಹಿತಿ?
ಇಲ್ಲ ಸರ್, ಆ್ಯಕ್ಚುಲಿ ಅದು ಅವನ ವಾಯ್ಸು ಇದೇ ಫಸ್ಟು ನಾನು ನೋಡ್ತಾ ಇರೋದು ಅನ್ನಿಸ್ತದೆ, ಕೇಳ್ತಾ ಇರೋದು ಅಂತ ಅನಿಸ್ತದೆ. ಅದು ಏನಂತಂದರೆ ಅವನು ಇದಕ್ಕೆ ಇದು ಅಪ್ ಟು ಮೂಗುವರೆಗೆ ಮತ್ತು ಇಲ್ಲಿವರೆಗೆ ಮಂಕಿ ಕ್ಯಾಪ್ ಥರ ಹಾಕೊಂಡಿದ್ದ. ಅದು ನನಗೆ ಸರಿಯಾಗಿ ಇದಾಗಲಿಲ್ಲ ಸರ್. ಈ ಥರ ಇದ್ದ, ಹೈಟ್ ಇದ್ದ, ಸಣ್ಣಾಗಿದ್ದ, ಹೈಟ್ ಇದ್ದ ಸರ್.
ಚೆನ್ನಾಗಿದೆ,
ಹಾಂ.
ಅವ್ರು ಬಳಸಿದ ಆಯುಧ?
ಸರ್, ಚಾಕು ಇತ್ತು. ಇಷ್ಟು ಒಂಥರ ಇಷ್ಟು ಮಾಮೂಲಿ ಇಷ್ಟು ಅಗಲ ಅಗಲ ಇತ್ತು ಮುಂದೆ. ಇದು ಇಷ್ಟು ಒಂದು 10ರಿಂದ 12 ಇಂಚ್ ಇತ್ತು ಸರ್. ಅಗಲ ಇತ್ತು.
Okay sir, okay. Exact location ಇನ್ನೊಂದು ಸರ್ ಹೇಳಿ sir.
Sir, exact location Basavanagudi ಬರುತ್ತೆ, ಇದು ಬಸವನಪುರ ಬರುತ್ತಲ್ಲ ಸರ್, ಇಲ್ಲಿ ಅಂದರೆ ಗೌರ್ಮೆಂಟ್ ಸ್ಕೂಲ್ ಬರುತ್ತಲ್ಲ, ಸ್ವಲ್ಪ ಮುಂದೆ ಅವರು ರೈಟ್ ಸೈಡು, ಅಲ್ಲಿ ನಮ್ಮದು ಮುಂದೆ ಮನೆ ಇರೋದು ಆ ಕಡೆ. ಅಲ್ಲಿ ನಾನು ನೈಟ್ ಮುಗಿಸ್ಕೊಂಡು ಮೆಡಿಕಲ್ ಸ್ಟೋರ್ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಅಲ್ಲಿ ಫಾಲೋ ಮಾಡ್ಕೊಬಂದು ಆಗಿದ್ದು ಸರ್.
Okay sir, okay.